ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೇಕು. ಎಸ್, ಕಾಂಗ್ರೆಸ್ ಪಕ್ಷದೊಳಗೆ ಬಿಸಿ ಬಿಸಿ ಬಿಸಿ. ನಮ್ಮ ಮಾಧ್ಯಮಗಳ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಕೊತ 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 ಅಂತಿದ್ರೆ ಏನೋ ಗೊತ್ತಿಲ್ಲ, ಸ್ವಲ್ಪ ಬಿಸಿ ಬಿಸಿ ಅನ್ನೋದು ನಿಜ. ಸೊ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಹಾಗೆಯೇ ಗೃಹ ಸಚಿವ ಆಗಿರೋ ಡಾಕ್ಟರ್ ಪರಮೇಶ್ವರ್ ಅವರು ನಾಳೆ ಏನೋ ಊಟಕ್ಕೆ, ಔತಣಕ್ಕೆ ಊಟಕ್ಕೆ ಕರೆದಿದ್ದರು. ಹೈಕಮಾಂಡ್ನಿಂದ ಫೋನ್ ಬಂತು, ಜೊತೆಯಾಗಿ ಊಟ ಮಾಡಬೇಡಿ. ಆಯಿತು, ಅವರೊಂದು ಪ್ರೆಸ್ ನೋಟನ್ನು ಇದನ್ನು ರಿಲೀಸ್ ಮಾಡಿಬಿಟ್ಟು ನಾನು ಜೊತೆಯಾಗಿ ಮಾತನಾಡಲ್ಲ, ಊಟವನ್ನು ಪೋಸ್ಟ್ಪೋನ್ ಮಾಡಲಾಗಿದೆ ಅಂತ ಅವರು ಹೇಳಿದರು. ಸೊ ಇದಕ್ಕೂ ಪೂರ್ವಭಾವಿಯಾಗಿ ಹೈಕಮಾಂಡ್ನಿಂದ ಈ ಸೂಚನೆ ಬರೋದಕ್ಕೆ ಕಾರಣ ಏನು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಸೊ ಈ ಬಿಸಿ ಬಿಸಿ ಆಗೋದಕ್ಕೆ ಕಾರಣ ಏನು ಅಂತ ನಿಮಗೆಲ್ಲ ಗೊತ್ತು. ಸನ್ಮಾನ್ಯ ಸತೀಶ್ ಜಾರಕಿಹೊಳಿಯವರು ಮನೇಲಿ ಒಂದು ಊಟ ಕರೆದಿದ್ರು. ಊಟ ಅದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪಾಲ್ಗೊಂಡಿದ್ರು. ಊಟಕ್ಕೆ ಹೋದರು, ಏನೇನು ಮಾತಾಡಿದ್ರು ಗೊತ್ತಿಲ್ಲ. ಓ, ಏನು ಮಾತಾಡಿದ್ರು ಅವರು ಅಂತ ಹೇಳಿ ಸುದ್ದಿ ಮಾಧ್ಯಮಗಳಲ್ಲಿ ಅಲ್ಲಿ ಇಲ್ಲಿ ಬರೋಕ್ಕೆ ಶುರು ಆಯಿತು. ಸೊ KPCC ಅಧ್ಯಕ್ಷ ಸ್ಥಾನಕ್ಕಾಗಿ ಬದಲಾವಣೆ ಬಗ್ಗೆ ಒತ್ತಡ ಹೇರೋ ಸಲುವಾಗಿ ಹೀಗೆ ಹಲವು ವಿಚಾರಗಳ ಬಗ್ಗೆ ಮಾತನಾಡಿದ್ರು ಅನ್ನೋ ಸುದ್ದಿ ಬಂತು. ಆಗ ಪಾಪ ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ಇರಲೇ ಇಲ್ಲ. ಅವರು ತಮ್ಮ ಕುಟುಂಬದ ಸಮೇತ ವಿದೇಶ ಪ್ರವಾಸದಲ್ಲಿ ಇದ್ದರು. ಸೊ ಅವ್ರು ಹೇಳಿದ ಪ್ರಕಾರ ಕಳೆದ 4-5 ವರ್ಷದಿಂದ ಕುಟುಂಬವನ್ನು ಕರ್ಕೊಂಡು ಎಲ್ಲೂ ಹೋಗಿಲ್ವಂತವ್ರು. ಸರಿ ಅಂತ ವಿದೇಶ ಪ್ರವಾಸ ಹೊಸ ವರ್ಷಕ್ಕಂತ ಹೋದರೆ ಇಲ್ಲಿ ಹೋಗ್ಬಿಟ್ಟು ಮುಖ್ಯಮಂತ್ರಿ ಎಲ್ಲ ಹೋಗಿ ಜೊತೆಯಾಗಿ ಊಟ ಮಾಡೋದಾ? ಶುರುವಾಗೋಯ್ತು ನೋಡಿ. ಜೊತೆಯಾಗಿ ಊಟ ಮಾಡಿ ಏನು ಚರ್ಚೆ ಮಾಡಿದ್ರೋ ಇಲ್ಲ ಗೊತ್ತಿಲ್ಲ. ಸೊ ನಿನ್ನೆ ಸಂಜೆ DK Shivakumar ಅವರು KC Venugopal ಅವ್ರನ್ನ ಭೇಟಿ ಮಾಡಿದ್ರು ಅನ್ನುವ ವದಂತಿನೋ ಸುದ್ದಿನೋ ಇದೆ. ಸೊ ಮಾತನಾಡಿ ಅವ್ರು ಹೇಳಿದ್ರಂತೆ, ಎಸ್, ಈ ರೀತಿ ನಾನು ಇಲ್ದಿದ್ದಾಗ ಈ ರೀತಿ ಔತಣಕೂಟ ಮಾಡೋದೇನಿದೆ ಇದು ರಾಂಗ್ ಮೆಸೇಜ್ ಹೋಗುತ್ತೆ. ಆದರೆ ಬಹಿರಂಗವಾಗಿ ಶಿವಕುಮಾರ್ ಅವರು ಸುದ್ದಿಗಾರರ ಜೊತೆ ಮಾತನಾಡ್ತಾರೆ, ಏನು ಊಟಕ್ಕೆ ಸೇರಬಾರ್ದೇನ್ರಿ ಅಂತ ಅಂದರು. ಊಟನೇ ಕಾಂಗ್ರೆಸ್ನಲ್ಲಿ ಅತಿ ದೊಡ್ಡ ಸಮಸ್ಯೆ ಆಗೋಯ್ತು. ಸೊ ಊಟಕ್ಕೆ ಸೇರ್ಬೋದು ಬಿಡ್ರಿ, ಅದೇನು ತೊಂದರೆ ಇಲ್ಲ, ಮಾತಾಡಲಿ ಅಂತ ಬಹಿರಂಗವಾಗಿ ಹೇಳಿದ್ರು. ಆದರೆ ಹೈಕಮಾಂಡ್ನಲ್ಲಿ ದೂರ ಹೇಳಿದ್ರು ಅನ್ನೋ ಸುದ್ದಿ. ಅದ್ರ ಜೊತೆ ಊಟದ ಬಗ್ಗೆ ಶುರುವಾಗೋಯ್ತು. ಸೊ ಹಲವು ಸಚಿವರುಗಳು ಯಾರ್ಯಾರು ಈ ಅಹಿಂದ ಸಚಿವರುಗಳಿದ್ದಾರೆ, ಅವ್ರಿಗೆ ನಾವೇನು ಫಸ್ಟ್ ಟೈಮ್ ಊಟಕ್ಕೆ ಸೇರಿದ್ದು, ನಾವು ಅವಾಗೂ ಸೇರ್ತೀವಿ, ಊಟ ಮಾಡ್ತೀವಿ, ಚರ್ಚೆ ಮಾಡ್ತೀವಿ ಅಂದರು. KJ George ಅದೇ ರೀತಿ ಅಂದರು, ಉಳಿದ ಸಚಿವರುಗಳು ಹಾಗೆ ಅಂದರು, ಸೇರ್ತೀವಿ, ಊಟ ಮಾಡ್ತೀವಿ, ಅದರಲ್ಲಿ ತಪ್ಪೇನು ಅಂತ ಇವರು ಪ್ರಶ್ನೆ ಶುರು ಮಾಡಿದ್ರು.
ಸೊ ಏನು ಇಡೀ ಕಾಂಗ್ರೆಸ್ನ ಒಳಗಡೆ ಯು ಸಿ that ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ನಡೀತಿತ್ತು. ಇವರು 5 ವರ್ಷ, ಅವರು 5 ವರ್ಷ, ಅವರು ಇವರು ಹಿಂಗೇ ಮಾತಾಡ್ಕೊಂಡು ಮಾತಾಡ್ಕೊಂಡು ತರಲೆ ಮಾಡ್ಕೊತಿದ್ರು. ಸೊ ಅದು ಹೋಗ್ಬಿಟ್ಟು ಈಗ ಊಟಕ್ಕೆ ಬಂದು ನಿಂತಿದೆ. ನೀವು ಯಾರು ಎಲ್ಲಿ ಊಟ ಮಾಡಬೇಕು, ಯಾವಾಗ ಊಟ ಮಾಡಬೇಕು, ಮಾಡಬೇಕೋ ಬೇಡವೋ ಅಂತ ಹೈಕಮಾಂಡ್ ಹೇಳುವ ಸಿಚುವೇಶನ್ ಬಂದರೆ ಇದಕ್ಕಿಂತ ದುರಂತ ಇನ್ಯಾವುದೂ ಇಲ್ಲ ಕಣ್ರಿ, ಯಾವುದೂ ಇಲ್ಲ. ಒಂದು ಜೊತೆಯಾಗಿ ಕೆಲವರು ಊಟಕ್ಕೆ ಸೇರೋದು, ಅದು ರಾಂಗ್ ಮೆಸೇಜ್ ಹೋಗುತ್ತೆ, ಅನುಮಾನನೇ ಬೇಕಾಗಿಲ್ಲ. ಅದಕ್ಕಿನ್ನು ಕೆಲವರು ವಿರೋಧ ಮಾಡೋದು, ಹೈಕಮಾಂಡ್ ಇಂಟರ್ಫಿಯರ್ ಮಾಡೋದು, ಇವರು ಎಷ್ಟೊತ್ತಿಗೆ ಊಟ ಮಾಡಬೇಕು, ಎಲ್ಲಿ ಊಟ ಮಾಡಬೇಕು ಅನ್ನೋದನ್ನು ಕೂಡ ಸೊ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ಸೋನಿಯಾ ಗಾಂಧಿಯವರು ಹೇಳಬೇಕಾದ ಸ್ಥಿತಿ ಬಂದರೆ ಉಳಿಯುತ್ತಾ ಇದು. ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಮಾತಿದೆ, ಏನು ಗೊತ್ತಾ? ಒಂದು ಕಾಂಗ್ರೆಸ್ ಸೋಲ್ಸೋದಕ್ಕೆ ಇನ್ಯಾರು ಬೇಡ, ಅವರೇ ಸೋಲಿಸ್ತಾರೆ ಅನ್ನೋದು. ಅದ್ರ ಜೊತೆಗೆ ಇನ್ನೊಂದು ಮಾತೇನು ಗೊತ್ತಾ? ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ಈ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ. ಕಾಂಗ್ರೆಸ್ನವ್ರಿಗೆ ಕೆಟ್ಟ ಮೇಲೆ ಬುದ್ಧಿ ಬರಲ್ಲ, ಅವ್ರಿಗೆ ಉದ್ದೇಶನೇ ಅರ್ಥ ಆಗಲ್ಲ ಅನ್ನೋ ಮಾತು ಇದೆ. ಈ ರೀತಿ ಇವರು ಈ ಜಗಳಗಳೇನಿವೆ ಅಧಿಕಾರಕ್ಕಾಗಿ ಅನುಮಾನನೇ ಬೇಕಾಗಿಲ್ಲ. ಅದು ಸರಳ, ಏನು ದೊಡ್ಡ ವಿಚಾರ ಅಲ್ವೇ ಇಲ್ಲ ಅದು. ಸೊ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರಿಗೆ ಅಧಿಕಾರ ಬಿಟ್ಕೊಡಕ್ಕೆ ಮನಸ್ಸಿಲ್ಲ. ಸೊ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ಗೆ ಮತ್ತು ಅವರ ಬೆಂಬಲಿಗರಿಗೆ ಸುಮ್ಮನೆ ಇರಕ್ಕೆ ರೆಡಿ ಇಲ್ಲ. 30 ತಿಂಗಳನ್ನ, 28 ತಿಂಗಳನ್ನ, 38 ಎಷ್ಟೇ ತಿಂಗಳನ್ನೋ ಗೊತ್ತಿಲ್ಲ ಅದು. ಸೊ ಯೂಸ್ವಲಿ ಯು ಸಿ 9 ತಿಂಗಳಿಗೆ ಹೆರಿಗೆ ಆಗಬೇಕು. ಈ ಕಾಂಗ್ರೆಸ್ನ ಹೆರಿಗೆ ಯಾವಾಗ ಎಷ್ಟೊತ್ತಿಗೆ ಆಗ್ತದೆ ಗೊತ್ತಿಲ್ಲ, ಎಷ್ಟೊತ್ತಿಗಾರು ಆಗ್ಬಿಡುತ್ತೆ, ಪ್ರಿಮೆಚ್ಯೂರ್ಡ್ ಆಗ್ಬಿಡ್ಬೋದು ಅಲ್ವಾ, ಏನು ಬೇಕಾದ್ರೂ ಆಗ್ಬೋದು. ಸೊ ಈ ಅವ್ರಿಗೆ ಬೇಕು, ಇವರು ಬಿಡಲ್ಲ. ಅಷ್ಟೇ ಸಿಂಪಲ್ ಆದ ಮಹಾನ್ ತಾತ್ವಿಕತೆ ಆ ಬದನೆಕಾಯಿ ಇಲ್ಲ ಇದ್ರ. ಇನ್ನೇನು ತಾತ್ವಿಕ ವಿಚಾರದಾಗ ಫೈಟ್ ಮಾಡ್ತಿದ್ದಾರೆ ಅಂದರೆ ನಾವು ಒಪ್ಕೋಬೋದಾಗಿ. ಇದು ಅಧಿಕಾರಕ್ಕಾಗಿ ನಡೆಸೋ ಹೋರಾಟ. ಅದ್ರ ಜೊತೆ ಕಾಂಗ್ರೆಸ್ನವ್ರ ಮೇಲೆ ಈ ಪರ್ಸೆಂಟೇಜ್ ಬೇರೆ ದೂರ. ಇವತ್ತು ಕುಮಾರಣ್ಣ ಹೇಳ್ಬಿಟ್ಟಿದ್ದಾರೆ, ಸೊ ಕಾಂಗ್ರೆಸ್ನಲ್ಲಿ 60% ಅಂತ. ಗೊತ್ತಿಲ್ಲ ನನಗೆ 60% ಹೆಂಗೆ ಲೆಕ್ಕ ಹಾಕಿದ್ರು, ಎಲ್ಲಿ ನಡೀತಾ ಇದೆ 60 ಗೊತ್ತಲ್ಲ. BJPಯವರು 40% ಅಂತ ಕಾಂಗ್ರೆಸ್ನವ್ರು ಹೇಳಿದ್ರು, ಈಗ ಇವ್ರು ಸೇರ್ಕೊಂಡು 60% ಅಂತ. ಅದು ಕುಮಾರಣ್ಣವ್ರು ಮಾತನಾಡಿ ನೋಡಿದ್ರೆ ಇಡೀ ಇಂಡಿಯಾದಲ್ಲಿ ಏಕಮೇವ ಪ್ರಾಮಾಣಿಕ ವ್ಯಕ್ತಿ ಅಂದರೆ ಕುಮಾರಸ್ವಾಮಿ, ಅವ್ರ ತಂದೆಯವರು Devegowda ರು ಅನ್ನೋ ರೀತಿ ಮಾತಾಡಿದ್ದಾರೆ. ಸೊ 60% ನಾನು ಹೇಳ್ತಾ ಇದ್ದೀನಿ, ನನಗೆ ಗೊತ್ತು ಇದು ಭ್ರಷ್ಟಾಚಾರ ತಾಂಡವ ಆಡ್ತಿದೆ ಅಂತ. ಭ್ರಷ್ಟಾಚಾರ ಯಾವಾಗ ತಾಂಡವ ಆಡ್ತಾ ಇರಲಿಲ್ಲ. ಸೊ ಕುಮಾರಣ್ಣವರ ಅಧಿಕಾರ ಮುಖ್ಯಮಂತ್ರಿ ಆದಾಗ ಇರಲೇ ಇಲ್ವಾ? ಇತ್ತು. BJP ಇದ್ದಾಗ ಇರಲ್ಲ, ಇತ್ತು. ಬಟ್ ಪರ್ಸೆಂಟೇಜ್ ಬಗ್ಗೆ ನಂಗೆ ಸ್ವಲ್ಪ ಅನುಮಾನ ಇದೆ. 60% ನಿಜನಾ ಅಥವಾ 40%? ಏನು BJPಯವರ ಸಂಪ್ರದಾಯ ಇದೆಯಲ್ಲ 40% ತಗೊಂಡು ತಗೊಂಡು ಅದನ್ನೇ ಇವ್ರು ಕಂಟಿನ್ಯೂ ಮಾಡಿದ್ರೆ ಅಥವಾ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಅಂತ. ಅದು 60ಕ್ಕೆ ತಲುಪ್ತಾ ಇಲ್ಲ, ಗೊತ್ತಿಲ್ಲ ನನಗೆ.
You see that ಅವರು 40 ಇತ್ತು, ಈಗ ಕಾಲ ಬದಲಾಗಿದೆ. ಸಿಕ್ಕಾಪಟ್ಟೆ ಖರ್ಚು ವೆಚ್ಚ ಕಂಡ್ರಿ, ತರಕಾರಿ ಖರೀದಿ ಮಾಡೋಕ್ಕಾಗಲ್ಲ, ಹಾಲು ತಗೊಳಕ್ಕಾಗಲ್ಲ, ರೇಟ್ ಜಾಸ್ತಿ. ಸೊ ಈರುಳ್ಳಿ ತಗೊಳಕ್ಕಾಗಲ್ಲ, ಏನು ತಗೊಳಕ್ಕೂ ಆಗಲ್ಲ. ಸೊ ಅದರಿಂದ ಕಮಿಷನ್ ಪಾಪ ಬಡವರು ತಾನೇ, ರಾಜಕಾರಣಿಗಳಂತ ಬಡವರು ಇನ್ಯಾರೂ ಇಲ್ಲ ನೋಡಿ. ಸೊ ಅದಕ್ಕೆ ಪರ್ಸೆಂಟೇಜ್ ಕಾಂಗ್ರೆಸ್ನ ಸ್ವಲ್ಪ ಜಾಸ್ತಿ ಮಾಡಿದ್ರಲ್ಲ. ಅದ್ರ ಜೊತೆ ಕಾಂಗ್ರೆಸ್ನವ್ರಿಗೆ ಇನ್ನೂ ಕೆಲವು ಪ್ರಾಬ್ಲಮ್ ಇದೆ. ಈ BJPಯವರಿಗೆ ದುಡ್ಡಿನ ಪ್ರಾಬ್ಲಮೇ ಇಲ್ಲ ಅವರಿಗೆ. BJPಯವ್ರದ್ದು ಏನಿದ್ರು ನನ್ನ ಮಗ ನುಂಗೋದು ನುಂಗೋದು ನುಂಗೋದು. ಅದ್ರ ಜೊತೆ ಪಾರ್ಟಿ ಫಂಡು, ಎಲೆಕ್ಟ್ರಲ್ ಇದು ಒಂದು BJP ಅತಿ ಶ್ರೀಮಂತ ಪಕ್ಷ ಅಲ್ವಾ, ಇಡೀ ವಿಶ್ವದಲ್ಲೇ BJP ಶ್ರೀಮಂತ ಪಕ್ಷ ಇದೆಯಲ್ಲೋ ಗೊತ್ತಿಲ್ಲ. ಸೊ BJPಯ ಬೆನ್ನೆಲುಬಾದ RSS ಏನಿದೆ ಅದು ವಿಶ್ವದಲ್ಲೇ ಅತಿ ದೊಡ್ಡ ಸಂಘಟನೆ. ಹಾಗೆ ಪಾರ್ಟಿ ಫಂಡ್ ಕಲೆಕ್ಟ್ ಮಾಡೋದ್ರಲ್ಲಿ ಸೊ BJP ಅಂತ ಪಕ್ಷ ವಿಶ್ವದಲ್ಲಿ ಎಲ್ಲೂ ಇಲ್ಲ. ಸೊ ಇಡೀ ವಿಶ್ವ ಲಜ್ಜೆ, ಎಲ್ಲೋ ಎಲ್ಲೋ ಜಗತ್ತಿನಲ್ಲೇ ಬಿಸಿ ಅಂಥದ್ದು. ಅದರಿಂದ ಅವ್ರಿಗೆ ಕಲೆಕ್ಷನ್ ಗಿಲೆಕ್ಷನ್ ಈಸಿ ಅವರಿಗೆ. ಈ ಕಾಂಗ್ರೆಸ್ನವ್ರಿಗೆ ಪಾಪ ಅಧಿಕಾರದಲ್ಲೇ ಇರೋದು ಕಡಿಮೆ. ಅವರು ಇಡೀ ದೇಶವನ್ನು ರಾಜಕಾರಣವನ್ನು ನೋಡ್ಕೋಬೇಕು, ಇಲೆಕ್ಷನ್ಗಳನ್ನ ನೋಡ್ಕೋಬೇಕು. ಸೊ ಅದರಿಂದ ಸ್ವಲ್ಪ ಕಲೆಕ್ಷನ್ ಜಾಸ್ತಿ ಆಗಿದೆ ಇಲ್ಲ ಗೊತ್ತಿಲ್ಲ, ಸುಳ್ಳು ಹೇಳಬಾರ್ದು ನಾವು, ಸುಳ್ಳು ಹೇಳೋದಕ್ಕೆ ನನಗೆ ಇದಿಲ್ಲ. ಸೊ ಆದ್ದರಿಂದ ಸ್ವಲ್ಪ, ಆದರೆ ಕುಮಾರಣ್ಣ 60% ಅಂತಾರೆ, ಅದು ಅವರ ಅನುಭವದಿಂದ ಬಂದಿದ್ದು ಇರ್ಬೋದು. ಈಗ ಕುಮಾರಣ್ಣವರು ಏನಿದ್ದಾರೆ, ಅವರು ಮುಖ್ಯಮಂತ್ರಿ 2 ಬಾರಿ ಆದವರು, ಆದ್ದರಿಂದ ಅವರ ಅನುಭವಕ್ಕೆ ಬೆಲೆ ಕೊಡಬೇಕು. ಆದರೆ ಅವರು ಸತ್ಯ ಹರಿಶ್ಚಂದ್ರನ ಮೊಮ್ಮಕ್ಕಳೇನಲ್ಲ, ಅವ್ರ ಕುಟುಂಬನೂ ಅಲ್ಲ, ಇವ್ರ ಕುಟುಂಬದ ಬೇರೆ ಬೇರೆ ಕುಟುಂಬ ಅಲ್ವಾ, Devegowda ರ ಕುಟುಂಬನೇ ಬೇರೆ, ಅದು ಸತ್ಯ ಹರಿಶ್ಚಂದ್ರ ಅವರು ಇವರಿಗೆ ಸಂಬಂಧ ಇಲ್ಲ, ಅವ್ರ ರಿಲೇಷನ್ ಅಲ್ಲ. ಸತ್ಯ ಹರಿಶ್ಚಂದ್ರ ರಿಲೇಷನ್ ಆಗಿದ್ದರೆ ಬೇರೆ, ಅವ್ರ ಕುಟುಂಬದವರಾದರೆ ಬೇರೆ ಬೇರೆ ಏನೇನೋ ಮಾಡ್ತಿದ್ರು. ಸೊ ಕಾಂಗ್ರೆಸ್ ಈ ಸ್ಥಿತಿಲಿ ಸಿಕ್ಕಾಕೊಂಡಿದೆ. ಸೊ ಸಿದ್ದರಾಮಯ್ಯ ಏನಿದ್ದಾರೆ, ಅವರ ಬೆಂಬಲಿಗರು ಸಭೆಗಳ ಮೇಲೆ ಸಭೆ ನಡೆಸುವಂತಹ ಅವಶ್ಯಕತೆ ಇತ್ತ? Why they are doing ಅಂತ. ಅವಾಗ ಏನು ಅನ್ಸುತ್ತೆ ಗೊತ್ತಾ, ಓ ಈ 30 ತಿಂಗಳದ ಈ ಅಧಿಕಾರ ಹಂಚಿಕೆ ಸೂತ್ರ ನಿಜ ಏನೋ ಅಂತ ಅನ್ಸಕ್ಕೆ ಪ್ರಾರಂಭ ಆಗುತ್ತೆ. ಸಿದ್ದರಾಮಯ್ಯ ಸುಳ್ಳು ಅಂತಿದ್ದಾರೆ. ಸೊ ಅಧಿಕಾರ ಹಂಚಿಕೆ ಒಂದು ಸೂತ್ರ ಇತ್ತು ಅಂತ DK Shivakumar ಹೇಳ್ತಾರೆ. ಈ ಸೂತ್ರ ಇದೆಯೋ ಇಲ್ವೋ ಅನ್ನೋದನ್ನ ಭಿನ್ನಾಭಿಪ್ರಾಯ ಶುರುವಾಗ್ಬಿಟ್ಟಿದೆ. ಅಧಿಕಾರ ಹಂಚಿಕೆ ನಂತರ ಹೋಗ್ಲಿ, 30 ತಿಂಗಳಾದ್ಮೇಲೆ ಅವ್ರು ಬಿಟ್ಟು ಕೊಡ್ತಾರೆ ಇಲ್ಲ ಗೊತ್ತಿಲ್ಲ, ಆದರೆ ಅಂತಹ ಒಂದು ಒಪ್ಪಂದ ಇದೆಯಾ ಇಲ್ಲ ಅನ್ನೋದಕ್ಕೊಂದು ಸಮಸ್ಯೆ ಶುರುವಾಗಿದೆ. ಅದರ ಜೊತೆಗೆ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಭಾಳ ಈಸಿಯಾಗಿ ಕೊಡ್ತಿದ್ದಾರೆ, ನಾವು ಹಿಂಗೆ ಆರಾಮಾಗಿ ಎದ್ಬಿಟ್ಟು ಕುರ್ಚಿ ಬಿಟ್ಟು ಹೋಗಲ್ಲ, ನೀವು ತಿಳ್ಕೊಬೇಡಿ ಅಂತ. ಇದು ಒಂಥರ ಕಾಂಗ್ರೆಸ್ ಹೈಕಮಾಂಡ್ಗೆ ಅವರು ಸೆಡ್ ಹೊಡಿತಾ ಇದ್ದಾರೆ. ನಾವು ಬಿಡಲ್ಲ, ನಾವು ನೀವೇನು ಮಾಡ್ತೀರಿ, ನಮಗೆ ಶಾಸಕಾಂಗ ಪಕ್ಷದಲ್ಲಿ ನಮಗೆ ಬಹುಮತ ಇದೆ, ನಾವು ನೋಡ್ಕೋತೀವಿ. ಅದರಲ್ಲಂತೂ DK ಶಿವಕುಮಾರ್ಗಂತೂ ಬಿಟ್ಟು ಕೊಡೋದಕ್ಕೆ ಸಿದ್ದರಾಮಯ್ಯನವರ ಬೆಂಬಲಿಗ ಸಚಿವರು ಶಾಸಕರು ಸಿದ್ಧರಿದ್ದಂತೆ ಕಾಣಲ್ಲ.
It will be very difficult problem for Congress high command. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಏನು ಗೊತ್ತಾ, ಇತ್ತೀಚಿನ ವರ್ಷಗಳಲ್ಲಿ ಯಾವ ಪ್ರಾಬ್ಲಮನ್ನು ಸರಿಯಾಗಿ ಸಾಲನೆ ಮಾಡಿಲ್ಲ, ಯಾವುದನ್ನು ಮಾಡಿಲ್ಲ. ಇಲೆಕ್ಷನ್ ಟೈಮ್ನಲ್ಲಿ ನೋಡಿದರೆ ಆ ಇಂಡಿಯಾ ಒಕ್ಕೂಟ ಸರಿಯಾಗಿ ನಡೆಸೋಕ್ಕೂ ಆಗಿಲ್ಲ, ಅವ್ರನ್ನೇ ಎತ್ತಾಕ್ಬೇಕು ಅನ್ನೋ ಮಾತು ಕೇಳೋಕ್ಕೆ ಪ್ರಾರಂಭ ಆಯಿತು. ಮಹಾರಾಷ್ಟ್ರದಲ್ಲಿ ಅಟ್ಲೀಸ್ಟು ಆ ಉದ್ಧವ್ ಠಾಕ್ರೆನಾದ್ರು ಮುಂದಿಟ್ಕೊಂಡು ಏನೋ ಮಾಡಿದರೆ ಗೆಲ್ಲೋ ಸ್ಥಿತಿಗೆ ಬರ್ತಿದ್ರು, ಅದು ಮಾಡಿಲ್ಲ. ಈಗ ಡೆಲ್ಲಿಗೆ ಬಂದ್ಬಿಟ್ರೆ ಇಲ್ಲಿ ಈಗ ಮೂರು ಪಕ್ಷಗಳ ಪೈಪೋಟಿ, ಆಮ್ ಆದ್ಮಿ ಪಾರ್ಟಿ ಜೊತೆಗೂ ಹೊಂದಾಣಿಕೆ ಇಲ್ಲ, ಒಂದು ಕಡೆ BJP, ಇನ್ನೊಂದು ಕಡೆ ಆಮ್ ಆದ್ಮಿ, ಮತ್ತೊಂದು ಕಡೆ ಕಾಂಗ್ರೆಸ್ಸು. ಇಲ್ಲಿ ಸ್ಥಿತಿ ಏನಾಗುತ್ತೋ ಗೊತ್ತಿಲ್ಲ. ಅಲ್ಲಿ ಅದ್ರ ಜೊತೆಗೆ ಅಲ್ಲಿ ಶೀಲಾ ದೀಕ್ಷಿತ್ ಅಂತಂದ್ರೆ ಡೆಲ್ಲಿ ಮುಖ್ಯಮಂತ್ರಿ ಆಗಿದ್ರು ನೋಡಿ, ಅವ್ರ ಮಗ ಯಾವ್ದೋ ದೀಕ್ಷಿತ್ ಅಂತ, ಅವರಿಗೆ ನಾನೇ ಮುಖ್ಯಮಂತ್ರಿ ಅನ್ನೋ ಟೈಪ್ ಓಡಾಡ್ಕೊಂಡಿದ್ದಾರೆ. ಈ ಕಾಂಗ್ರೆಸ್ನಲ್ಲಿ ಒಂಥರ ಹೇಳಿ ಕೇಳೋರೇ ಇಲ್ಲ ಕಣ್ರಿ. ವಿಚಿತ್ರ ಪಾರ್ಟಿ ಅದು ಒಂಥರ. ಏನು ಗೊತ್ತಾ, ಆ ಕಾಂಗ್ರೆಸ್ ಅನ್ನೋ ಮನೆಗೆ ಬರೇ ಬಾಗಿಲುಗಳು, ಗೊತ್ತಾಯ್ತಾ? ಅಲ್ಲಿ ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ, ಯಾವನ್ ಎಲ್ಲಿ ಬಂದನೋ ಗೊತ್ತಿಲ್ಲ, ಯಾವನ್ ಏನು ಮಾಡ್ತಾನೋ ಗೊತ್ತಿಲ್ಲ, ಯಾವನ್ ಬೆಡ್ರೂಮಿಗೆ ಹೋದ್ನೋ ಗೊತ್ತಿಲ್ಲ, ಯಾರು ಕಾಫಿ ಕುಡಿತಾರೋ ಗೊತ್ತಿಲ್ಲ, ಯಾರು ಎಲ್ಲಿ ಹೋಗ್ತಾರೆ ಅಂದೇ ಗೊತ್ತಾಗಲ್ಲ. ಆ ಪಾರ್ಟಿ ಮೇಲೆ ಒಂದು ನಿಯಂತ್ರಣನೇ ಇಲ್ವೇನೋ ಅನ್ನೋ ಹಾಗಾಗಿದೆ. ಅದ್ರ ಜೊತೆಗೆ ಇನ್ನೊಂದು ರೀತಿ ಆಗ್ತಿರ್ತಲ್ಲ, ನಾನು ನೋಡೋ ಬಹುತೇಕ ಕಾಂಗ್ರೆಸ್ ಪಾಲಿಟಿಕ್ಸ್ನಲ್ಲಿ ಮೊದಲೆಲ್ಲ ಆಗ್ತಾ ಇತ್ತು. ಸೊ ಈ ಭಿನ್ನಮತೀಯ ಚಟುವಟಿಕೆ ಅನ್ನೋದೇನಿದೆ ನೋಡಿ, ಅದನ್ನು ಹೈಕಮಾಂಡೇ ಹುಟ್ಟಾಕ್ತಿತ್ತು. ಈ BJPಯಲ್ಲಿ ಅದೇ ರೀತಿ ನಡೀತಾ ಇದೆ. ಸೊ ಈ ಹೈಕಮಾಂಡೇ ನಿಂತ್ಕೊಬಿಟ್ಟು ಭಿನ್ನಮತೀಯರನ್ನ ಎತ್ಕಟ್ಟಿ ಅವ್ರಿಗೆ ಎಲ್ಲೆಲ್ಲಿ ಇಡ್ಬೇಕು ಏನು ಇಟ್ಬಿಟ್ಟು ಅಲ್ಲಿ ಯಾರು ನಾಯಕರಿದ್ದಾರೋ ಅವ್ರಿಗೆ ಗುಟ್ಟಾಡಿ ಹೆಂಗೆ ಮಾಡೋದು? ಈಗ Yadiyoorappa ವಿಜಯೇಂದ್ರನ ವಿರುದ್ಧ ಎತ್ ಕಟ್ಟಿದ್ದಾರೆ ನೋಡಿ, ಯತ್ನಾಳ್ ಕಂಪನಿ ಎಲ್ಲ ಗುಟ್ಟಾಡೋದು. ಕಾಂಗ್ರೆಸ್ಸು ಅದೇ ಕಲ್ಚರ್ ಅದೇ ರೀತಿ ಇತ್ತು. ಈಗ ಸ್ಟ್ರೆಂತ್ ಅವ್ರಿಗೆ ಇದೆಯೇ ಇಲ್ಲ ಗೊತ್ತಿಲ್ಲ. ಈಗ ಕಾಂಗ್ರೆಸ್ಗೆ ಮೊದಲು ಅವರಿಗಿರುವ ಶಕ್ತಿಯೇ ಅವರು ದೌರ್ಬಲ್ಯ ಆಗಿ, ಈಗ ಬರೀ ದೌರ್ಬಲ್ಯ ಮಾತ್ರ ಇದೆ, ಸ್ಟ್ರೆಂತೇ ಇಲ್ಲ. Everybody will play. ಈಗ ಸಿದ್ದರಾಮಯ್ಯನವರು ಈ ಅಶೋಕ್ ಗೆಹ್ಲೋತ ಟೈಪು, ಕಮಲನಾಥ್ ಇನ್ನೊಬ್ಬರು ಟೈಪು, ಇಲ್ಲ ರೀ ಆಗಲ್ಲ ನಾ ಬಿಟ್ಕೊಡಲ್ಲ ಅಂದ್ರೆ ಏನು ಮಾಡ್ತಾರೆ ಅವರು? ಏನೂ ಮಾಡೋಕ್ಕಾಗಲ್ಲ. ಆ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆ. ಅದನ್ನೇ they are play. Shivakumar ಪಾಪ ದುಃಖದಲ್ಲಿ ಬೇಸರದಲ್ಲಿ ಹೋಗ್ಬಿಟ್ಟು ಹೈಕಮಾಂಡ್ನ ಹತ್ರ ಹೇಳ್ತಿದ್ದಾರೆ. ಅವ್ರು ಇನ್ನೇನು ಮಾಡ್ತಾರೆ, ಕೈ ಕಾಸು ಖರ್ಚು, ಪಾರ್ಟಿ ಸಲುವಾಗಿ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ಇಲೆಕ್ಷನಿಗೆ ದುಡ್ಡು ಖರ್ಚು ಮಾಡಿ, ಅದರ ನಂತರ ಬೇರೆ ಬೇರೆ ರಾಜ್ಯಗಳ ಇಲೆಕ್ಷನಿಗೆ ದುಡ್ಡು ಖರ್ಚು ಮಾಡಿ, ಪಾರ್ಟಿ ಫಂಡಿಗೆ ದುಡ್ಡು ತಂದು ಎಲ್ಲ ಕಡೆ ಖರ್ಚು ಮಾಡಿ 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 ಮೊನ್ನೆ ಬೆಳಗಾವದಲ್ಲಿ ಮಾಡೋಕ್ಕೂ ಸುಮಾರು ಖರ್ಚು ಮಾಡಿದ್ರು, ಪಾಪ ಆಗೇ ಇಲ್ಲ ಫಂಕ್ಷನ್. ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಮಾಡಿದ್ದೇನಪ್ಪ, ನನಗೇನಾದರೂ ಮಾಡ್ರು, ಮುಖ್ಯಮಂತ್ರಿ ಮಾಡ್ರು ಅಂದರೆ ಅದು ಲಕ್ಷಣಗಳು ಕಾಣ್ತಾ ಇಲ್ಲ ಸದ್ಯಕ್ಕಂತೂ. ನನಗನ್ಸುವ ಹಾಗೆ I don't think so. ಆ ಲಕ್ಷಣಗಳು ಸದ್ಯಕ್ಕೆ ಕಾಣ್ತಾ ಇಲ್ಲ. ಅದರಿಂದ it will be serious. ಒಂದು ಅಂಶ ಹೇಳಬಲ್ಲೆ, ಈ ಒಂದು ಒಪ್ಪಂದ ಅಧಿಕಾರ ಹಂಚಿಕೆ ಸೂತ್ರ ಇದ್ದರೂ ಕೂಡ ಅದು ಇಂಪ್ಲಿಮೆಂಟ್ ಆಗುವ ಚಾನ್ಸಸ್ ನನಗೆ ಕಾಣ್ತಾ ಇಲ್ಲ.
ಸಿದ್ದರಾಮಯ್ಯ, ನಾನು ಮೊನ್ನೆನೂ ಹೇಳಿದೆ, 5 ವರ್ಷ ಮುಂದುವರಿತಾರೆ ಅಂತ ಏನು ಸಿದ್ದರಾಮಯ್ಯನ ಸುತ್ತಮುತ್ತ ಇರುವ ಮಹದೇವಪ್ಪ ಅಂತ ಸಚಿವರುಗಳು ಹೇಳ್ತಿದ್ದಾರಲ್ಲ, ಅದರ ಅರ್ಥ ಇಷ್ಟೇ. 5 ವರ್ಷ ನಾವು ಬಿಡಲ್ಲ ರೀ ಸಿದ್ದರಾಮಯ್ಯದ ನಾಯಕತ್ವ. ಈ ಇತ್ತೀಚೆಗೆ ನಿನ್ನೆ ಇವರು ಹೇಳಿದ್ರು ನೋಡಿ, ಇವತ್ತು ಸತೀಶ್ ಜಾರಕಿಹೊಳಿ 2028ಕ್ಕೆ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ. ಅದರ ಅರ್ಥನೂ ಅಷ್ಟೇ, 28ರವರೆಗೆ ನಮ್ಮ ನಾಯಕರು ಸಿದ್ದರಾಮಯ್ಯನೇ ಇರ್ತಾರೆ, 28ರ ನಂತರ ನೋಡ್ಕೊತೀವಿ. ಹಿಂಗಾದ್ರೆ ಪಾಪ ಡಿ ಕೆ ಶಿವಕುಮಾರ್ ಚೊಂಬೆ ಇದು. ಯಾಕೋ ಆ ಲಕ್ಷಣಗಳು ಕಾಣ್ತಾ ಇವೆ, ಬಿಟ್ಕೊಳಲ್ಲ ಇವರು. ಡಿ ಕೆ ಪಾಪ ಓಡಾಡ್ಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ಇರುವ ಕಟ್ಟೆ, ಅದಕ್ಕೆ ಹೆದರ್ಸಕ್ಕೆ ಪಕ್ಷದ ಅಧ್ಯಕ್ಷ ಸ್ಥಾನ ಬೇಕು ಅಂತಾರೆ, ಇನ್ನೊಂದರೆ they are playing their game, ಅನುಮಾನನೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಊಟ ಗೀಟ ಮಾಡೋದಿದ್ರೆ ಮಾತ್ರ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಅನುಮತಿ ಆಗತ್ತೆ. ಜೊತೆಯಾಗಿ ಊಟ ಮಾಡ್ತಿರೋ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಹೇಳ್ಬೇಕು, ನೀವು ಊಟ ಮಾಡಬೇಕೋ ಬೇಡ. ಅವ್ರು ಹೇಳಿದ್ರೆ ಜೊತೆಯಾಗಿ ಊಟ ಮಾಡಿ, ಇಲ್ದಿದ್ರೆ ಬೇಡ ಅಂದರೆ ಊಟ ಇಲ್ಲ. ವೇಣುಗೋಪಾಲ, ಸುರ್ಜೇವಾಲ ಫೋನ್ ಮಾಡ್ತಾರೆ, ಜೊತೆಯಾಗಿ ಊಟ ಮಾಡಬೇಡಿ, ಕ್ಲೋಸ್, ಚಾಪ್ಟರ್ ಕ್ಲೋಸ್. ಇನ್ನು ನಂತರ ಜೊತೆಯಾಗಿ ಎಲ್ಲೂ ಸೇರಬೇಡಿ. ಸೊ ಇದಿರುತ್ತಲ್ರಿ, ನಿಷೇಧಾಜ್ಞೆ ವಿಧಿಸ್ತಾರೆ ಗೊತ್ತಾ? ನಿಷೇಧಾಜ್ಞೆ ವಿಧಿಸಿದಾಗ 5 ಜನರಿಗಿಂತ ಜಾಸ್ತಿ ಜನ ಹೋಗಬಾರ್ದು, ಪೊಲೀಸ್ ನಿಷೇಧಾಜ್ಞೆ ಟೈಪ್. ಈಗ ಕಾಂಗ್ರೆಸ್ ನಿಷೇಧಾಜ್ಞೆ ಇದೆ, ಯಾರು 5ಕ್ಕಿಂತನೋ 3ಕ್ಕಿಂತನೋ ಜಾಸ್ತಿ ಸಚಿವರು ಸೇರುವಂತಿಲ್ಲ, ಊಟ ಮಾಡುವಂತಿಲ್ಲ, ಅದಕ್ಕೆ ನಿಷೇಧ ವಿಧಿಸಲಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಇರಲಿ. ನನಗೆ ನಿಮ್ಮ ಬೆಂಬಲ, ಪ್ರೀತಿ ಬೇಕು. ಶುಭರಾತ್ರಿ, ನಮಸ್ಕಾರ.